ದೂರದರ್ಶನ Chandana Vahini ಯ ಪ್ರಿಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಜನಪದ ಮತ್ತು ಜನಪದ ಶೈಲಿಯ ಶಿಶುನಾಳ ಶರೀಫರ ಮತ್ತು ಇತರ ಗೀತೆಗಳನ್ನು ಹಾಡಲಿಕ್ಕೆ ಬಂದಿರುವಂಥ ಕಲಾವಿದರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಉಮಾ ಮುರಳೀಧರ್ ಅಂತ. ಸುಗಮ ಸಂಗೀತ ಕ್ಷೇತ್ರದಲ್ಲಿ ನಾನು ಮೂವತ್ತೈದು ವರ್ಷಗಳಿಂದ ಗಾಯಕಿಯಾಗಿ, ಶಿಕ್ಷಕಿಯಾಗಿ ಹಲವು ಶಾಲೆಗಳಲ್ಲಿ ಕೆಲಸ ಮಾಡಿದ್ದೀನಿ.
ತಮಗೆ ಆತ್ಮೀಯವಾದ ಸ್ವಾಗತ ಉಮಾ ಮುರಳೀಧರ್ ಅವರೇ. ಮೂವತ್ತೈದು ವರ್ಷದ ಸುದೀರ್ಘ ಸಂಗೀತ ಸೇವೆ ಈ ನಾಡಿಗೆ ಕೊಟ್ಟಿದ್ದೀರಿ. ನಿಮಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಹಾಗೂ ಮತ್ತೊಬ್ಬ ಗಾಯಕಿ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು Keerthana MuralidharPart-1. ಸುಗಮ ಸಂಗೀತ ಕಾರ್ಯಕ್ರಮಗಳಲ್ಲಿ ಬಾಲ್ಯದಿಂದನೂ ಹಾಡ್ತಾ ಬಂದಿದ್ದೀನಿ. ನನ್ನ ಗುರು ನನ್ನ ತಾಯಿಯಾದ ಶ್ರೀಮತಿ ಉಮಾ ಮುರಳೀಧರ್. ವೃತ್ತಿಯಲ್ಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಕೀರ್ತನ ಅವರೇ, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಯಾರಿಗುಂಟು ಯಾರಿಗಿಲ್ಲ ಈ ಸೌಭಾಗ್ಯ, ತಾಯಿಯ ಜೊತೆ ಕೂತ್ಕೊಂಡು ಮಗಳು ಹಾಡುವಂಥ ಸೌಭಾಗ್ಯ. ಅಮ್ಮ ಮಗಳಿಬ್ಬರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಹಾಡ್ತಿದ್ರಿ. ನಿಮಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
Thank you.
ಹಾಗೆ ಈ ಕಾರ್ಯಕ್ರಮದಲ್ಲಿ ವಾದ್ಯ ಸಹಕಾರ ಕೊಡ್ತಿರುವಂಥ ನಮ್ಮ ಸಂಗೀತ ಬಂಧುಗಳು, ಅವರ ಸ್ವಾಗತ ಮಾಡುವಂಥ ಸಮಯ. ಮ್ಯಾಂಡಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ ರವರಿಗೆ ಆತ್ಮೀಯವಾದ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ ರವರಿಗೆ ಆತ್ಮೀಯವಾದ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ರಿದಮ್ ಪ್ಯಾಡ್ನ ಉಮಾಪ್ರಸಾದ್ ರವ್ರಿಗೂ ಕೂಡ ಆತ್ಮೀಯ ಸ್ವಾಗತ. ಕೊಳಲು ವಾದನದಲ್ಲಿ ಶ್ರೀಯುತ ಗಣೇಶ್ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ ರವರಿದ್ದಾರೆ, ಅವ್ರ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಮತ್ತೊಮ್ಮೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ ಬನ್ನಿ, ತಡೆ ಯಾಕೆ ಹಾಡುಗಳನ್ನ ಕೇಳೋಣ. ಮೊದಲಿಗೆ ಯಾರು ಯಾವ ಗೀತೆಯನ್ನು ಹಾಡ್ತಿದ್ರಿ?
ನಾನು ಹಾಡ್ತಿದ್ದೀನಿ ಸರ್.
ನೀವೇ ಹಾಡ್ತಿದ್ರೆ?
ಹಾಂ, ರಂಗಗೀತೆಯನ್ನು ಹಾಡ್ತಿದ್ದೀನಿ.
ಉಮಾ ಮೇಡಮ್ ಹಾಡ್ತಿದ್ರಿ. ಹಾಂ,
ಸಿ ಅಶ್ವಥ್ ಅವರ ಸಮಯ ಸಂಗೀತ.
ಸಂಯೋಜನೆ ನಾಗಮಂಡಲ ಅದಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ ನಾನು.
ಹಾಂ, ಹೌದು ಹೌದು.
ಕೇಳೋಣಂತೆ ಆ ಗೀತೆಯನ್ನು ನಿಮ್ಮ ಧ್ವನಿನಲ್ಲಿ.
Thank you. ಯಾವ ದೇಶದ ರಮಣ ಬಂದು ಏನ ಮೋಸವಾ ಮಾಡಿದ, ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ, ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ, ಯಾವ ದೇಶದ ರಮಣ ಬಂದು. ಚಿಂತೆಯರಿಯದ ಚಿಗರಿಗೆ ಚಿತೆಯು ಸುತ್ತರಿದಂಗ, ಚಿತೆಯು ಸುತ್ತರಿದಂಗ. ನಂಬಿ ಬಂದವಳು ತಾಯಿಂಬುಗೇಡಾದಂಗ, ಇಂಬುಗೇಡಾದಂಗ. ಚಿಂತೆಯರಿಯದ ಚಿಗರಿಗೆ ಚಿತೆಯು ಸುತ್ತರಿದಂಗ, ನಂಬಿ ಬಂದವಳು ತಾಯಿಂಬುಗೇಡಾದಂಗ. ಗಡಬಡಿಸ್ಯಾಳು ಎಂಥ ಘಾತಾತೋ, ಚಡಪಡಿಸ್ಯಾಳೋ ಇದು ಏನಾತೋ. ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ, ಯಾವ ದೇಶದ ರಮಣ ಬಂದು. ಕ್ವಾಟ್ಯಾಗಿಟ್ಟು ಕೀಲಿ ಜಡಿದು ಬ್ಯಾಟಿಗೋದ, ಬ್ಯಾರೆ ಬ್ಯಾಟಿಗೋದ. ಸ್ವಾತಿ ತಿರುವೀತ ಬ್ಯಾರಿ ಬ್ಯಾಟಿಗೋದ, ಬ್ಯಾರೆ ಬ್ಯಾಟಿಗೋದ. ಕ್ವಾಟ್ಯಾಗಿಟ್ಟು ಕೀಲಿ ಜಡಿದು ಬ್ಯಾಟಿಗೋದ, ಸ್ವಾತಿ ತಿರುವೀತ ಬ್ಯಾರಿ ಬ್ಯಾಟಿಗೋದ. ಹಿಂಗೆ ಹೋಗಬಹುದು ಮನದ ಚಿಂತೆ, ಇಲ್ಲೇ ಎಣಿಸಾಲೇನ ಮನೆಯ ಜಂತಿ. ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ, ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು, ಯಾವ ದೇಶದ ರಮಣ ಬಂದು, ಯಾವ ದೇಶದ ರಮಣ ಬಂದು.
ಸೊಗಸಾದ ಗೀತೆ, ಸೊಗಸಾದ ಗಾಯನ, ಭಾಳ ಸೊಗಸಾಗಿ ಹಾಡಿದ್ರಿ ಮೇಡಮ್. ಈ ಹಾಡು ಸಂಯೋಜನೆ ಮಾಡಿದವರು ಶ್ರೀ ಅಶ್ವಥ್ ಸರ್ ಅವರು. ಸಂಯೋಜಕರಿಗೆ ರಾಗ ಸಂಗೀತ ಮಾತ್ರ ಗೊತ್ತಿರ್ ಗೊತ್ತಿದ್ರೆ ಸಾಲದು, ಅದರ ದೇಶೀಯತನದ ಗೊತ್ತಿದ್ರೆ ಇನ್ನಷ್ಟು ಮೆರುಗು ಸಿಗುತ್ತೆ ಅನ್ನೋದಕ್ಕೆ ಈ ಹಾಡು ಸಾಕ್ಷಿ ಅಲ್ವಾ?
ಹಾಂ, ಹೌದು ಸರ್,
ಅಶ್ವಥ್ ಸರ್ ಅವರ ಒಂದು ಒಳ್ಳೆಯ ಅದ್ಭುತವಾದ ಸಂಯೋಜನೆಯಲ್ಲಿ ಇದು ಕೂಡ ಒಂದು ನಾಗಮಂಡಲ ಚಿತ್ರದಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಾರೆ.
ಹೌದು ಹೌದು ಸರ್,
ಮತ್ತು ಭಾಳ ಅರ್ಥಪೂರ್ಣವಾದಂಥ ಸಾಹಿತ್ಯ ಕೂಡ ಇದೆ. ಒಂದು ಹೆಣ್ಣು ತನ್ನ ಮನಸ್ಸಿನ ತೊಳಲಾಟವನ್ನು, ಗಂಡಿನ ಮನಸ್ಥಿತಿಯನ್ನು ಹೇಳುವಂಥದ್ದು ಅಲ್ವಾ?
ಹೌದು ಸರ್, ಹೌದು
ಅವನು ಇನ್ನೊಂದು ಹೆಣ್ಣಿನ ಮೋಹಕ್ಕೆ ಒಳಗಾದಾಗ ನೊಂದ ಹೆಣ್ಣು ಹೇಳುವಂಥ ಸಂದರ್ಭ ಇದು.
ಹೌದು ಸರ್.
ಚೆನ್ನಾಗಿ ಹಾಡಿದ್ರಿ, ತುಂಬ ಚೆನ್ನಾಗಿತ್ತು ಮೇಡಮ್, ಉಮಾ ಮೇಡಮ್ ಅವರೇ.
Thank you.
ಮತ್ತೊಂದು ಗೀತೆಯನ್ನು ಕೇಳೋಣ ಕೀರ್ತನ ಅವರ ಧ್ವನಿನಲ್ಲಿ. ಯಾವ ಗೀತೆಯನ್ನು ಹಾಡ್ತಿದ್ರಿ?
ಬನ್ನಿ ಮುಡಿಯೋಣ ಬಾರ ಕೋಲು ಕೋಲು ಅನ್ನೋ ಜನಪದ ಗೀತೆಯನ್ನು ಹಾಡ್ತೀನಿ.
ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ ಅನ್ನೋ ಒಂದು ಜನಪದ ಗೀತೆಯನ್ನು ಕೇಳೋಣ ಕೀರ್ತನ ಅವರ ಧ್ವನಿಯಲ್ಲಿ.
ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೊಣ್ಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೊಣ್ಣು ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೊಣ್ಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೊಣ್ಣು ಬಾರ ಕೋಲು ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತು ತರ ಬನ್ನಿ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತು ತರ ಬನ್ನಿ. ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ಕಾಡ ಸಂಪತ್ತು ತರ ಬನ್ನಿ, ಕಾಡ ಸಂಪತ್ತು ತರ ಬನ್ನಿ. ಬನ್ನಿ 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 ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೊಣ್ಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೊಣ್ಣು ಬಾರ ಕೋಲು ಕೋಲ.
ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಸಿ ತಂದಾರ ಸಿರಿ ಬನ್ನಿ ಬನ್ನಿ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಸಿ ತಂದಾರ ಸಿರಿ ಬನ್ನಿ. ದೇವ ದೇವರ ಬನ್ನಿ, ದೈವ ದೈವದ ಬನ್ನಿ, ದೇವ ದೇವರ ಬನ್ನಿ, ದೈವ ದೈವದ ಬನ್ನಿ, ನಾವು ಮುಡಿಬೋದು ನಮ ಬನ್ನಿ, ನಾವು ಮುಡಿಬೋದು ನಮ ಬನ್ನಿ. ಬನ್ನಿ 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 ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ. ಹಡೆದ ತಾಯಿಗೆ ಬನ್ನಿ, ಹಡೆದ ತಂದೆಗೆ ಬನ್ನಿ, ಪಡೆದ ಗಂಡನಿಗೆ ನಮ ಬನ್ನಿ ಬನ್ನಿ. ಹಡೆದ ತಾಯಿಗೆ ಬನ್ನಿ, ಹಡೆದ ತಂದೆಗೆ ಬನ್ನಿ, ಪಡೆದ ಗಂಡನಿಗೆ ನಮ ಬನ್ನಿ. ಚಿನ್ನದ ಕೈಕಡಗ ಚೆನ್ನೀರು ಇಟ್ಟಕೊಂಡು, ಚಿನ್ನದ ಕೈಕಡಗ ಚೆನ್ನೀರು ಇಟ್ಟಕೊಂಡು, ಚಿನ್ನದ ಭರಣ ನಡುಬಾಗೆ, ಚಿನ್ನದ ಭರಣ ನಡುಬಾಗೆ. ಬನ್ನಿ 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 ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ.
ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ ಅಲ್ವ, ಎಷ್ಟು ಚೆನ್ನಾಗಿದೆ ಅಲ್ಲ ಹಾಡು, ಸೊಗಸಾಗಿ ಹಾಡಿದ್ರಿ ಕೀರ್ತನ್ ಅವರೇ. ಈ ಬನ್ನಿ ಸೊಪ್ಪಿದೆ, ಬನ್ನಿ ಮರ ಇದೆಯಲ್ಲ, ಇದು ಪಾಂಡವರು ತಮ್ಮ ಅಜ್ಞಾತವಾಸದಲ್ಲಿ ತಮ್ಮ ಆಯುಧಗಳನ್ನೆಲ್ಲ ಆ ಮರದ ಬುಡದಲ್ಲಿಟ್ಟು ಮತ್ತೆ ಅಜ್ಞಾತವಾಸ ಮುಗಿದ ಮೇಲೆ ಆ ಆಯುಧಗಳನ್ನು ತಗೊಂಡು ಹೋಗ್ ಹೋಗ್ಬೇಕಾದ್ರೆ ಗುರುತು ಸಿಗಬಾರ್ದು ಅಂತ ಆ ಮರದನ್ನ ಕಡಿದು ಮುಂದೋಗ್ತಾರೆ. ನಾವು ವಿಜಯದಶಮಿ ದಿನ ಈ ಬನ್ನಿ ಮರವನ್ನು ತಂದು ಹಬ್ಬ ಮಾಡಿ ಅದನ್ನು ಸಂಭ್ರಮಿಸಿ ಅದನ್ನು ಮನೆಗೆ ತಂದರೆ ಚಿನ್ನನೇ ತಂದಷ್ಟು ಖುಷಿ ಅಂತ ಹೇಳಿ ನಂಬಿಕೆ ಇದೆ ಅಲ್ವಾ? ತಿಳ್ಕೊಂಡಿದ್ರಿ ಇದು ಬನ್ನಿ ಹಾಡನ್ನು ಸೊಗಸಾಗಿ ಹಾಡಿದ್ರಿ ಕೀರ್ತನ ಅವರೇ.
ಹಾಂ ಸರ್.
ಅಮ್ಮ ಮಗಳಿಬ್ಬರು ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹಾಡ್ತಾ ಇದ್ರ. ಈಗ ಉಮಾ ಅವರ ಧ್ವನಿನಲ್ಲಿ ಯಾವ ಗೀತೆಯನ್ನು ಕೇಳ್ಬೋದು ನಾವು?
ಧರಾ ಬೇಂದ್ರೆ ಅವರ ಇನ್ನೂ ಯಾಕೆ ಬರಲಿಲ್ಲವ.
ಹಾಂ, ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸಾರಿ ಬಂದು ಹೋಗವ. ಬೇಂದ್ರೆ ಅವರ ಒಂದು ಗೀತೆಯನ್ನು ಕೇಳೋಣ ಉಮಾ ಅವರ ಧ್ವನಿಯಲ್ಲಿ.
ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ. ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ. ಭಾರಿ ಜರ್ದವಾರಿ ರುಮಾಲು ಸುತ್ತಿಕೊಂಡವ, ತುಂಬ ಮೀಸಿ ತೀಡ್ಕೋತ ಹುಬ್ಬ ಹರ್ಸವ. ಭಾರಿ ಜರ್ದವಾರಿ ರುಮಾಲು ಸುತ್ತಿಕೊಂಡವ, ತುಂಬ ಮೀಸಿ ತೀಡ್ಕೋತ ಹುಬ್ಬ ಹರ್ಸವ. ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸ್ಯಾಡವ್ವ, ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸ್ಯಾಡವ್ವ. ಏನು ಅಂದರು ಏನೋ ಕಟ್ಟಿ ಹಾಡ ಹಾಡವ್ವ. ಇನ್ನು ಯಾಕ ಇನ್ನು ಯಾಕ ಇನ್ನು ಯಾಕ ಬರ್ಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ. ಚಹದ ಜೋಡಿ ಚೂಡಾದಂಗ ನೀ ನನಗಂದವ, ಚೌಡಿಯಲ್ಲ ನೀ ಚೂಡ ಮಣಿಯಂತ ರಮಿಸವ. ಚಹದ ಜೋಡಿ ಚೂಡಾದಂಗ ನೀ ನನಗಂದವ, ಚೌಡಿಯಲ್ಲ ನೀ ಚೂಡ ಮಣಿಯಂತ ರಮಿಸವ. ಬೆರಳಿ ಗುಂಗುರ ಮೂಗಿನಾಗ ಮುಗ್ಬಟ್ಟಿಟ್ಟವ, ಬೆರಳಿ ಗುಂಗುರ ಮೂಗಿನಾಗ ಮುಗ್ಬಟ್ಟಿಟ್ಟವ. ಕಣ್ಣಿನಾಗಿನ ಗೊಂಬಿ ಹಂಗ ಎದ್ಯಾಗ ನಟ್ಟವ. ಇನ್ನು ಯಾಕ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ. ಎಲ್ಲಿ ಮಲ್ಲಿ ಪಾರಿತ್ತಾರೆ ನೋಡಿರೇನ್ರವ್ವ, ನಿಂಗಿ ಸಂಗಿ ಸಾವಂತಾರಿ ಎಲ್ಲ ನನ್ನವ್ವ. ಎಲ್ಲಿ ಮಲ್ಲಿ ಪಾರಿತ್ತಾರೆ.
ನೋಡಿರೇನ್ರವ್ವ, ನಿಂಗೆ ಸಂಗೀತ ಸಾವಂತಾರಿ ಎಲ್ಲ ನನ್ನವ್ವ. ಸೆಟ್ಟರ ಹುಡುಗ ಸೆಟಕೊಂಡೋದ ಅಂತ ನನ್ನ ಜೀವ, ಸೆಟ್ಟರ ಹುಡುಗ ಸೆಟಕೊಂಡೋದ ಅಂತ ನನ್ನ ಜೀವ. ಹಾದಿ ಬೀದಿ ಹುಡುಕತೈತ್ರೆ ಬಿಟ್ಟ ಎಲ್ಲ ಹ್ಯಾವೋ, ಇನ್ನು ಯಾಕ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ. ವಾರದಾಗ ಮೂರು ಸರ್ತಿ ಬಂದು ಹೋದವ, ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ. ವಾರದಾಗ ಮೂರು ಸರ್ತಿ ಬಂದು ಹೋದವ, ವಾರದಾಗ ಮೂರು ಸರ್ತಿ ಬಂದು ಹೋದವ, ವಾರದಾಗ ಮೂರು ಸರ್ತಿ ಬಂದು ಹೋದವ.
ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ ಗೀತೆಯನ್ನು ಕೇಳಿದ್ರಿ. ಬೇಂದ್ರೆಯವರ ಅಪರೂಪದ ಗೀತೆಯಲ್ಲಿ ಇದು ಒಂದು. ನಿಮ್ಮದು ಊರು ಯಾವುದು ಅಂತ ಕೇಳ್ಬೋದಾ? ಮೂಲ ಮೂಲ ಬೆಂಗಳೂರಿನವರೇ ನೀವು?
ಬೆಂಗಳೂರು ಸರ್. ಹೌದು,
ಮನೆಯವರು
ಎಲ್ಲ ಬೆಂಗಳೂರೇ ಸರ್.
ಎಲ್ಲ ಬೆಂಗಳೂರಿನವರೇ. ಆದರೆ ಹುಬ್ಬಳ್ಳಿಯವ್ರನ್ನ ಹಾಡನ್ನು ಚೆನ್ನಾಗಿ ಹಾಡಿದ್ರಿ.
ಇಲ್ಲ, ಆದರೆ ಬೇಂದ್ರೆ ಅವರ ಎಲ್ಲ ರಚನೆಗಳು ನಂಗೆ ತುಂಬ ಇಷ್ಟ.
ಆಲ್ಮೋಸ್ಟ್ ಅಲ್ಲೆಲ್ಲ ಗೀತೆಗಳನ್ನ ಹಾಡ್ತೀರಿ.
ಹೌದು
ಒಂದು ವಿಶೇಷ ಏನು ಗೊತ್ತಾ, ಕನ್ನಡಿಗರ ನಾವು ಕನ್ನಡಿಗರಾಗಿ ಹೆಮ್ಮೆ ಅಂತ ಅನ್ಕೋಬೇಕು. ಏನಂದರೆ ನಮಗೆ ಜನಪದ ಪ್ರಪಂಚದ ಎಲ್ಲ ಕಡೆನೂ ಜನಪದ ಇದೆ, ಇಲ್ಲ ಅಂತಿಲ್ಲ.
ಹೌದು
ಅದು ಕೆಲವು ಕಡೆ ಲೋಕಗೀತ ಅಂತ ಕರೀತಾರೆ, ಬೇರೆ ಬೇರೆ ಹೆಸರಲ್ಲಿ ಫೋಕ್ಲೋರ್ ಅಂತ ಇಂಗ್ಲೀಷಲ್ಲಿ ಕರ್ಕೊಳ್ತಾರೆ. ಎಲ್ಲ ಪ್ರಕಾರಗಳಲ್ಲಿ ಸಿಗುತ್ತೆ ಜನಪದದ ಎಲ್ಲ ಪ್ರಕಾರಗಳನ್ನ ನೋಡ್ಬೋದು ನಾವು. ಆದರೆ ವಿಶೇಷ ಏನು ಗೊತ್ತಾ, Kannada ನಾಡಿಂದು ಕವಿಗಳು ಕವನಗಳನ್ನು ಗೀತೆಗಳನ್ನು ರಚಿಸ್ತಾರಲ್ಲ, ಆ ಗೀತೆಗಳಿಗೆ ನಾವು ಸಂಗೀತವನ್ನು ಅಳವಡಿಸಿ ಸುಗಮ ಸಂಗೀತ ಅಂತ ಮಾಡಿ ಇದೊಂದು ವಿಶೇಷವಾದ ಪ್ರಕಾರ. ಹಿಂದಿನಲ್ಲಿ ಗಜಲೆಲ್ಲ ಇರ್ಬೋದು, ಆದರೆ ನಾವು ಸುಗಮ ಸಂಗೀತದ ಒಂದು ಪ್ರಕಾರವೇ ಇಲ್ಲಿ ಇದೆ ಅಲ್ವಾ ನಮ್ಮ ನಾಡಲ್ಲಿ.
ಹೌದು, ಅದು ಕೂಡ ಜಾನಪದ ಶೈಲಿಯಲ್ಲಿ.
ಹೆಮ್ಮೆ ಅನ್ಸಲ್ವಾ ನಮಗೆ ನಿಜವಾಗ್ಲೂ? ಅದು ಜನಪದ ಶೈಲಿನಲ್ಲಿದೆ ಹಾಡು.
ಹೌದು.
ಭಾಳ ಅದೃಷ್ಟವಂತರು ನಾವು. ಆ ಕವಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಗೀತೆಯನ್ನು ಕೇಳೋಣ. ಭಾಳ ಸೊಗಸಾಗಿ ಹಾಡಿದ್ರಿ. ಕೀರ್ತನ ಅವರು ಯಾವ ಗೀತೆಯನ್ನು ಹಾಡ್ತೀರಾ?
ಒಂದು ಭಾವಗೀತೆಯನ್ನು ಹಾಡ್ತೀನಿ. ನಾಗರ ಹಾವೆ ಹಾವಳು ಹೂವೆ ಅನ್ನೋ ಗೀತೆಯನ್ನು ಹಾಡ್ತೀನಿ.
ನಾಗರ ಹಾವೆ ಹಾವಳು ಹೂವೆ. ಚಿಕ್ಕ ವಯಸ್ಸಲ್ಲಿ ಎಲ್ಲ ಕೇಳ್ತಾ ಇದ್ವಿ ಈ ಹಾಡನ್ನು ನಾವು. ಈಗ ಪಂಜೆ ಮಂಗೇಶ್ ರಾಯರ ರಚನೆಯ ಗೀತೆ ಇದು.
ಪಂಜೆ ಮಂಗೇಶರಾಯರ ರಚನೆ ರಚನೆ ಹೌದು.
ಕೇಳೋಣ ಆ ಗೀತೆಯನ್ನು, ನಾಗರ ಹಾವೆ ಹಾವಳು ಹೂವೆ ಗೀತೆಯನ್ನು ಆನಂದಿಸೋಣ.
ನಾಗರ ಹಾವೇ ಹಾವಳು ಹೂವೆ, ನಾಗರ ಹಾವೇ ಹಾವಳು ಹೂವೆ, ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ಕೈಗಳ ಮುಗಿವೆ ಹಾಲ ನೀವೇ ಬಾ, ನೀ ಬಾ ನೀ ಬಾ ಓ ಬಾ, ನಾಗರ ಹಾವೇ ಹಾವಳು ಹೂವೇ, ನಾಗರ ಹಾವೇ ಹಾವಳು ಹೂವೇ, ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ಕೈಗಳ ಮುಗಿವೆ ಹಾಲ ನೀವೇ ಬಾ, ನೀ ಬಾ ನೀ ಬಾ ಓ ಬಾ. ಹಳದಿಯ ಹೆಡೆಯನು ಬಿಚ್ಚೋ ಬೇಗ, ಹೊಳಲಿನ ಹೊಂದಲಿ ತೂಗು ನಾಗ. ಹಳದಿಯ ಹೆಡೆಯನು ಬಿಚ್ಚೋ ಬೇಗ, ಹೊಳಲಿನ ಹೊಂದಲಿ ತೂಗು ನಾಗ. ಕೊಳಲ ನೋದುವೆ ಲಾಲಿಸು ರಾಗ, ನೀ ಸರಿಸ ಸರಿ ನೀ ಸರಿಸ. ನಾಗರ ಹಾವೇ ಹಾವಳು ಹೂವೇ, ನಾಗರ ಹಾವೇ ಹಾವಳು ಹೂವೇ, ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ಕೈಗಳ ಮುಗಿವೆ ಹಾಲ ನೀವೇ ಬಾ, ನೀ ಬಾ ನೀ ಬಾ ಓ ಬಾ. ಎಲೆನಾಗಣ್ಣ ಹೇಳು ನಿನ್ನ ತಲೆಯಲ್ಲಿ ರನ್ನ ವಿಹಾನಿಜವನ್ನ. ಎಲೆನಾಗಣ್ಣ ಹೇಳು ನಿನ್ನ ತಲೆಯಲ್ಲಿ ರನ್ನ ವಿಹಾನಿಜವನ್ನ. ಕಡು ಬಡವಗೆ ಕೊಪ್ಪರಿಗೆಯ ಚಿನ್ನ ಬಾ, ನೀ ಬಾ ನೀ ಬಾ ಓ ಬಾ. ನಾಗರ ಹಾವೇ ಹಾವಳು ಹೂವೇ, ನಾಗರ ಹಾವೇ ಹಾವಳು ಹೂವೇ, ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ಕೈಗಳ ಮುಗಿವೆ ಹಾಲ ನೀವೇ ಬಾ, ನೀ ಬಾ ನೀ ಬಾ ಓ ಬಾ. ಬರಿ ಮೈ ತಣ್ಣಗೆ ಮನದಲ್ಲಿ ಬಿಸಿ ಹಗೆ, ಎರಡೆಳೆ ನಾಲಗೆ ಇದ್ದರು ಸುಮ್ಮಗೆ. ಬರಿ ಮೈ ತಣ್ಣಗೆ ಮನದಲ್ಲಿ ಬಿಸಿ ಹಗೆ, ಎರಡೆಳೆ ನಾಲಗೆ ಇದ್ದರು ಸುಮ್ಮಗೆ. ಎರಗುವೆ ನಿನಗೆ ಈಗಲೇ ಹೊರಗೆ ಪೋ ನೀ ಪೋ ನೀ ಪೋ ಓ ಪೋ. ನಾಗರ ಹಾವೇ ಹಾವೊಳು ಹೂವೇ, ನಾಗರ ಹಾವೇ ಹಾವೊಳು ಹೂವೇ, ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ಕೈಗಳ ಮುಗಿವೆ ಹಾಲ ನೀವೇ ಬಾ ನೀ ಬಾ ನೀ ಬಾ ಓ ಬಾ ನೀ ಬಾ ನೀ ಬಾ ಓ ಬಾ ನೀ ಬಾ.
ಹಾವೇ ಹಾವಳು ಬಾ ಬೇಗ ಬಾ ಅಂತ ಕೀರ್ತನ ನೀವು ಕರೆದ್ರೆ ನಮ್ಮ ವಾದ್ಯಗರೆಲ್ಲ ಎದ್ದು ಓಡೋಗ್ಬಿಡ್ತಾರೆ ಅಷ್ಟೇ. ಬಂದರೆ ನಿಮ್ಗೆ ಹಾಡು ನುಡ್ಸೋದಿಲ್ಲ ಆಮೇಲೆ. ಯಾಕೆಂದರೆ ಕವಿ ಅಷ್ಟೇ ಕರೆಯೋಕ್ಕಾಗತ್ತೆ ಬಾ ಬಾ ಅಂತೇಳಿ. ಈ ಹಾವುಗಳ ವಿಚಾರ ಮಾತಾಡ್ತಾ ಹೋದರೆ ತುಂಬ ಅದ್ರ ಬಗ್ಗೆ ಕಟ್ಟುಕತೆಗಳು ಏನೇನೋ ಇರ್ತವೆ ಹಾವಿನ ಬಗ್ಗೆ. ಆದರೆ ವೈಜ್ಞಾನಿಕವಾಗಿ ಅದನ್ನು ತಿಳ್ಕೊಬೇಕು ಕೆಲವೆಲ್ಲ. ಈ ಹಾವುಗಳು ನಿಧಿಯನ್ನು ಕಾಯ್ತವೆ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾರಲ್ಲ, ನೀನು ಬಡವ್ರ ಮನೆಗೆ ಚಿನ್ನ ಎಲ್ಲ ಕೊಡ್ತೀಯ ಅಂತ ಹೇಳಿ, ಅವೇನು ನಿಧಿ ಕಾಯೋದಿಲ್ಲ. ಯಾಕೆ ಅಂತಂದರೆ ನಾನು ಕಂಡ ಹಾಗೆ ಹಳ್ಳಿಗಳಲ್ಲಿ ಹಗೆಯವು ಅಂತ ಮಾಡೋರು. ಈ ರಾಗಿ ಆ ಥರದನ್ನೆಲ್ಲ ದವಸ ಧಾನ್ಯಗಳನ್ನೆಲ್ಲ ತುಂಬಿಡೋಕ್ಕೆ ದೊಡ್ಡ ದೊಡ್ಡ ಹಗೆ ಅವುಗಳನ್ನ ಭೂಮಿಯನ್ನಲ್ಲೇ ತೋಡ್ಬಿಟ್ಟು ಅದಕ್ಕೆ ಉಬ್ಬಲು ಆ ಥರದನ್ನೆಲ್ಲ ಹಾಕ್ಬಿಟ್ಟು ಅಲ್ಲಿ ದವಸ ಧಾನ್ಯ ಇಡೋರು. ಇನ್ನೂ ಕೆಲವರು ಅಲ್ಲಿ ಚಿನ್ನನೂ ಇಡೋರು. ಇನ್ನೂ ಕೆಲವರು ಏನು ಮಾಡೋರು, ಸಣ್ಣ ಸಣ್ಣ ಸಂಧಿ ಪ್ರದೇಶಗಳು ಗುರ್ತಿಡಿಯೋ ಜಾಗದಲ್ಲಿ ಇಡೋರು. ಹಾವುಗಳ ಗುಣ ಏನು ಗೊತ್ತಾ, ಎಲ್ಲಿ ಒಂದು ಸಣ್ಣ ಬಿಲ ಸಿಕ್ಕರೆ ಸಾಕು ಅಲ್ಲಿ ಆರಾಮಾಗಿ ನುಗ್ತವೆ. ಬಾ ಅದು ದೇಹ ದಪ್ಪ ಇದ್ರೂ ಸರಿ ಆ ಮೂತಿ ಸಣ್ಣ ಮಾಡಿಕೊಂಡು ಆ ಸಣ್ಣ ಬಿಲದೊಳಗೆ ನುಗ್ಗೋ ಗುಣ. ನೀವು ಹಾವುಗಳು ಯಾವಾಗಲೂ ಆ ಬಿಲದಲ್ಲಿ ಸೇರ್ಕೊಳ್ಳೋದೇ ಅವು ಗುಣ. ಹಾಗಾಗಿ ಅಲ್ಲಿ ಬೆಚ್ಚಗಿರೋ ಜಾಗ ಹುಡುಕ್ತವೆ. ಅವ ದೇಹದಲ್ಲಿರುವಂಥ ರಕ್ತ ತಣ್ಣಗಿರುತ್ತೆ, ಹಾಗಾಗಿ ಅವು ಬೆಚ್ಚಗಿರೋ ಜಾಗವನ್ನು ಹುಡುಕ್ತಾ ಇರ್ತವೆ ಹಾವುಗಳು. ಆದರೆ ನೀವು ಹಾವು ಬಾ ಬಾ ಅಂತ ಕರೆಯೋದು ನಾನು ಹೀಗೆ ಕೇಳಿದ್ದು, ಬಂದರೆ ಖಂಡಿತವಾಗ್ಲೂ ಯಾರೂ ಇಲ್ಲಿ ಕೂತ್ಕೊಳ್ಳಲ್ಲ, ಎಲ್ಲ ಎದ್ದು ಓಡೋಗ್ತಾ ಇರ್ತೀವಿ.
ಧನ್ಯವಾದಗಳು. ಹಾವಿನ ಬಗ್ಗೆ ಇನ್ನಷ್ಟು ಕಥೆಗಳೆಲ್ಲ ಇದೆ, ಯಾವಾಗಲಾದ್ರೂ ಹೇಳೋಣ. ಒಳ್ಳೆ ಹಾಡು, ಪಂಜೆ ಮಂಗೇಶರಾಯರ ಒಂದು ಅದ್ಭುತವಾದಂಥ ರಚನೆ ಕೇಳಿದ್ರಿ, ಆನಂದಿಸಿದ್ರಿ. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು.